ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ಶ್ರೀಂ ಶ್ರೀಯೈ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ಏನಪ್ಪ ಅಂದರೆ, ಕೆಲವರಿಗೆ ತುಂಬ ಬಾಡಿ ಹೀಟ್ ಆಗ್ತದೆ ಜಾಸ್ತಿ, ಹಾಗೆ ಒಂದು ಕಾನ್ಸಂಟ್ರೇಷನ್ ಕೂಡ ಕಡಿಮೆ ಇರ್ತಕ್ಕಂಥದ್ದಿರುತ್ತೆ, ಜೊತೆಗೆ ಧನಾತ್ಮಕ ಶಕ್ತಿ ಕಡಿಮೆ ಆಗ್ತದೆ. ಕೆಲವೊಬ್ಬೊಬ್ಬರು ನೋಡಿರ್ಬೋದು ನೋಡಿ, ತುಂಬ ಹೀಟಿನ ಪರಿಣಾಮವಾಗಿ ಬಾಯಲ್ಲಿ ಹುಣ್ಣುಗಳು ಜಾಸ್ತಿ ಆಗ್ತಾ ಬರ್ತದೆ. ನೀವು ನೋಡಿದ್ದೀರ, ಮ್ಯಾಕ್ಸಿಮಮ್ ಇದೆಲ್ಲರೂ ಅನುಭವಿಸಿದ್ದೀರ. ಅದಕ್ಕೋಸ್ಕರ ಕೆಲವೊಂದು ಟ್ಯಾಬ್ಲೆಟ್ಸ್ಗಳನ್ನ ತಾರ್ತೀರಾ, ಝೈಟು ಮತ್ತೊಂದು ಏನಾದರೂ ಹಚ್ಕೊಳ್ಳೋದು, ಗ್ಲಿಸರಿನ್ ಇವೆಲ್ಲ ಯೂಸ್ ಮಾಡ್ತಿರ್ತೀರ ಅಫ್ಕೋರ್ಸ್. ಆದರೆ ಭಾಳ ವಿಶೇಷವಾಗಿ ನಾನು ತೋರಿಸ್ತಕ್ಕಂಥದ್ದು ನೋಡಿ, ನಿಮಗೆಲ್ಲರಿಗೂ ಗೊತ್ತಿದೆ, ಇದು ಕಮಲಗಟ್ಟ ಅಂತ ಕರಿತೀವಿ. ಕಮಲಗಟ್ಟ ಅರ್ಥ ಏನು? ಕಮಲದ ಬೀಜದಿಂದ ಮಾಡಿರ್ತಕ್ಕಂಥದ್ದು. ಕಮಲದ ಹೂವು ಗೊತ್ತಿರಬೇಕು, ಕಮಲದ ಹೂವಿನಿಂದ ಬೀಜಗಳು ಅಂದರೆ ಕಮಲದ ಹೂವಿನಿಂದ ಬರ್ತಕ್ಕಂಥ ಬೀಜಗಳಿವೆಲ್ಲ. ಇದನ್ನು ವಿಶೇಷವಾಗಿ ಎಕ್ಸ್ಟ್ರಾಕ್ಟ್ ಮಾಡಿ ಅದಕ್ಕೆ ಸರಳವಾಗಿ ಅದಕ್ಕೆ ಏನು ಅದಕ್ಕೆ ಶಕ್ತಿಯನ್ನು ಕೊಡಬೇಕು ಅದನ್ನು ಕೊಟ್ಟು ಮಾಡಿರ್ತಕ್ಕಂಥದ್ದು ಇದು ಕಮಲಗಟ್ಟ. ಈ ಕಮಲಗಟ್ಟ ವಿಶೇಷತೆ ಏನು ನೋಡಿ, ಮ್ಯಾಕ್ಸಿಮಮ್ ಲಕ್ಷ್ಮಿಯ ಸ್ವರೂಪ ಇದು. ಕಮಲೇ ಸ್ಥಿತೆ, ಕಮಲೋ ಅಂದರೆ ಕಮಲದ ಮೇಲೆ ಕೂತಿರ್ತಕ್ಕಂಥದ್ದೇನು? ಲಕ್ಷ್ಮಿ. ಲಕ್ಷ್ಮಿ ಅಂದ್ರೆ ಏನು? ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿ. ಯಾವಾಗಲೂ ಕೂಡ ಈ ನೀರಿನಲ್ಲಿ ಇರೋದ್ರಿಂದ ಏನಾಗುತ್ತೆ ಅಂದರೆ ತಂಪನ್ನು ಕೊಡ್ತದೆ, ಮೆಲಗಿ ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡುತ್ತೆ. ಲಕ್ಷ್ಮಿಯ ಸ್ವರೂಪ ಶಕ್ತಿ ಸ್ವರೂಪ ಅಂತ ನೋಡಿದ್ವಿ. ಯಾರು ಕೆಲವೊಂದು ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಾರೋ, ಅಂದ್ರೆ ಅರ್ಥಾತ್ ಕಾನ್ಸಂಟ್ರೇಷನ್ ಕಡಿಮೆ ಇದೆ, ಅಥವಾ ತುಂಬ ಬಾಡಿ ಹೀಟ್ ಆಗಿದೆ ಗುರುಗಳೇ, ಹಾಗೆ ಹಣಕಾಸಿನ ವ್ಯವಸ್ಥೆಯಲ್ಲೂ ಕೂಡ ಫ್ಲಕ್ಚುಯೇಟ್ ಆಗ್ತಿದೆ. 100% ಈ ಕಮಲಗಟ್ಟ ಹಾಕೊಂಡು ನೋಡಿ ಗೊತ್ತಾಗುತ್ತೆ ಬಾಡಿ ಎಷ್ಟು ತಂಪಾಗಿರ್ತಕ್ಕಂಥದ್ದಿರುತ್ತೆ, ಹಾಗೆ ಯಾವ ಶಕ್ತಿ ನಿಮ್ಮ ಮಲ್ಲಿ ಇರ್ತಕ್ಕಂಥದ್ದಿರುತ್ತೆ. ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿ ನಕಾರಾತ್ಮಕ ದೂರತೆ ಆಗ್ತದೆ, ದುಷ್ಟಶಕ್ತಿಗಳು ದೂರ ಆಗ್ತಕ್ಕಂಥದ್ದಿರುತ್ತೆ. ಜೊತೆಗೆ ಹಣಕಾಸು ವಹಿವಾಟುಗಳನ್ನು ಕೂಡ ಚೆನ್ನಾಗಿ ಮಾಡ್ತಕ್ಕಂಥ ಶಕ್ತಿ ಈ ಕಮಲಘಟ್ಟಕ್ಕಿದೆ. ಈ ಕಮಲಘಟ್ಟ ವಿಯರ್ ಮಾಡ್ತಕ್ಕಂಥವ್ರು ಜೊತೆಗೆ 108 ಮಣಿ, 54 + 1 55 ಮಣಿನೂ ಸಿಗುತ್ತೆ. ನೀವು ವಿಯರ್ ಮಾಡೋದಾದರೆ, ಕೊರಳಲ್ಲಿ ಹಾಕ್ಕೊಳ್ಳೋದಾದರೆ ಈ ಚಿಕ್ಕದು 55 ಮಣಿ ಇರ್ತಕ್ಕಂಥದ್ದನ್ನು ಹಾಕ್ಕೊಳ್ಳಿ. ಜೊತೆಗೆ ಜಪವನ್ನು ಮಾಡ್ತಕ್ಕಂಥದ್ದು 108 ನಮ್ಮಲ್ಲಿ ಸಿಗುತ್ತೆ. ಅದಕ್ಕೆ ಈ ಜಪ ಮಾಡ್ತಕ್ಕಂಥದ್ದು ಹೇಗೆ? ಜಪ ಮಾಡ್ತಕ್ಕಂಥದ್ದು ಭಾಳ ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನ. ಹಣಕಾಸು ವಹಿವಾಟುಗಳು ಕೂಡ ಚೆನ್ನಾಗಿ ಆಗ್ತಕ್ಕಂಥದ್ದಿರುತ್ತೆ. ಓಂ ಶ್ರೀಂ ನಮಃ, ಓಂ ಶ್ರೀಂ ನಮಃ. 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 ಅತ್ಯಂತ ಸರಳವಾಗಿರ್ತಕ್ಕಂಥ ಏಕ ಬೀಜಾಕ್ಷರಿಯ ಲಕ್ಷ್ಮಿಯ ಮಂತ್ರ. ಈ ಲಕ್ಷ್ಮಿ ಅಚಂಚಲೆ, ಯಾಕೆಂದರೆ ಎಲ್ಲರ ಹತ್ರನೂ ಯಾರ ಹತ್ರ ಸರಿಯಾಗಿರ್ತಾರೆ ಅಂತ ಅವ್ರು ಹೇಳಲಿಕ್ಕಾಗಲ್ಲ. ಆ ಸ್ಥಿರತೆಗೋಸ್ಕರ, ಆ ಧನಾತ್ಮಕ ಶಕ್ತಿಗೋಸ್ಕರ ಈ ಕಮಲಘಟ್ಟವನ್ನು ವಿಯರ್ ಮಾಡಿ. ನಮ್ಮ ಡಿಸ್ಪ್ಲೇಲಿ ನಿಮಗೆ ಆ ಒಂದು ಎಷ್ಟು ಇದರ ಪ್ರೈಸ್ ಇರ್ತಕ್ಕಂಥದ್ದು ನಿಮಗೆ ತೋರಿಸಿರ್ತೇವೆ. ಅದನ್ನು ಖಂಡಿತ ಕೆಳಗಿನ ನಂಬರ್ಗೆ ಕೂಡಲೇ ರಿಜಿಸ್ಟರ್ ಮಾಡ್ಕೊಳ್ಳಿ. ಖಂಡಿತ ನನ್ನ ಅನಿಸ್ ಪ್ರಕಾರ ನಿಮ್ಮ ಆರೋಗ್ಯ, ಧನಾತ್ಮಕ ಶಕ್ತಿ, ಹಾಗೆ ವ್ಯಾಪಾರ ವಹಿವಾಟುಗಳು ಇವೆಲ್ಲವನ್ನು ನಿಮಗೆ ಈ ಕಮಲಗಟ್ಟ ಕೊಡ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.